ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ.
ಬ್ರಹ್ಮ ಪರವಸ್ತು ಎದಕನವ ನೀನು ಕರಿದು ಬೀಳುದಲ್ಲ, ಕರಕ ಸಿಗುವವನಲ್ಲ, ತುಂಬಿರುವುದು ಜಗವಲ್ಲಂತ ಎಲ್ಲಿ ಹುಡುಕ್ಯಾರ ಸಿಗ್ತಾನನು?
ಹತ್
ಹೆಂಗದಾನಂತ ಒಂದೇ ಮೊದಲೇ ಪಾಯಿಂಟ್ ಕೇಳಿವಿ ನಾವು.
ಹೌದಲ್ಲ?
ಹೇಳ್ತಾರ ಪರಮಾತ್ಮ ನೀನೆ ಜೀವಾತ್ಮ ನಾನ್. ಯಾಕ ಎಲ್ಲಿ ನಿನ್ನ ಪರಮಾತ್ಮ?
ಅಲ್ಲ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಎದಕ್ಕೆ ಪರಮಾತ್ಮ? ಪರರಾತ್ಮ, ಮತ್ತೊಬ್ಬರು ಸ್ವಾಧೀನ.
ಪರಮಾತ್ಮ ಅದು ಹಂಗಿಲ್ಲಪ್ಪ.
ಹಾ
ಪರಮಾತ್ಮ ಆಗ್ಬೇಕಾದ್ರ ಮನುಷ್ಯನ ಭಾವನಾಗಳದಾವ.
ಹಾ
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದ ನಡಿತಾನ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ, ಮತ್ತೊಬ್ಬರ ಕಣ್ಣು ಇರಬಾರ್ದು ಬೇಕು.
ಮತ್ತೊಬ್ಬನ ಕಷ್ಟ ನನ್ನ ಕಷ್ಟ ಯಾವ ತಿಳಿತಾನ ತಿಳಿದ ನಡಿತಾನ ಅವನೇ ದೇವ್ರ.
ಅವನೇ ಅವನೇ
ಯಾವ ಹಸದ ಕೂತಾಗ ನಾ ಅವಂಗ ಅನ್ನ ನೀಡ್ತಾನತ್ತಾನ ಅವನೇ ಭಗವಂತ.
ಅವನೇ
ಮತ್ತೊಬ್ಬರ ಆಸ್ತಿ ಹೊಡೆದ ನಾವು ಸಾವುಕಾರಿಕೆ ಆಗ್ಬೇಕಂದ್ರ ಅವ ಪರಮಾತ್ಮ ಆಗಂಗಿಲ್ಲ, ಅವ ರಾವಣ ಆಗ್ತಾನ ಜಗತ್ತಿನೊಳಗ.
ಮತ್ತಿಟ್ಟು ಬೇಕನವ
ಸಾಕಂದವ್ ಸಾವುಕಾರ, ಬೇಕಂದವ್ ಬಿಕಾರಿ ಅಂತ ಹೇಳ್ಯಾರ.
ಬಿಕಾರಿ, ಏಟು ಬಿಕಾರಿ ಕರೆಯದ.
ಹಾ, ಅದಕ್ಕ ನಿನಗೆ ಇನ್ನೊಂದು ಮಾತು ಹೇಳ್ತಾನೆ ಕೇಳು. ಇದು ಅಲ್ಲದ ಏನ್ ಹೇಳ್ದಿ? ಜೀವಾತ್ಮ ನೀನೇ, ಪರಮಾತ್ಮ ನೀನೇ.
ಹೌದು
ಪರ ಜೀವಾತ್ಮ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೌದು, ಖರೆ ಐತಲ್ಲ.
ಜರಾ ಸಂಶಯ ಬರ್ತದ್ರಿ ಲಕ್ಷ್ಮಣ, ನಿನ್ನ ಒಳಗಿರುದು ಜೀವಾತ್ಮನೂ ಗಂಡೆ, ನನ್ನ ಒಳಗಿರೋ ಜೀವಾತ್ಮನೂ ಗಂಡ.
ಹೆಂಗ್ರಿ? ಹೌದಲ್ಲ, ಗಂಡ ಐತ್ರಲ್ಲ.
ನೀ ಮಾತಾಡೋ ಲಾಕ್ ಲೆಕ್ಕ ಬರ್ಲಾತಿತ್ತಿದ.
ಹೌದು ಹೌದು
ಜೀವಾತ್ಮ ಅಂದ್ರ ಗಂಡ, ನಿನ್ನಲ್ಲಿರೋ ಜೀವಾತ್ಮನು ಗಂಡ, ನನ್ನಲ್ಲಿರೋ ಜೀವಾತ್ಮನು ಗಂಡ.
ಹೌದು, ಗಂಡರ್ಲೆ.
ಮ ಎರಡೂ ಗಂಡ ಅದು ಅಂದ್ರ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು?
ಹಾ
ಇದು ಚಿಂತೆ ಬಿದ್ದದರಿ ನನಗ. ಮ ನಿನ್ನಲ್ಲಿದು ಗಂಡ, ನನ್ನಲ್ಲಿದು ಗಂಡ, ಎರಡು ಗಂಡ ಆದುಲ್ಲ.
ಅದಕ್ಕೆ ಇಲ್ಲೇ ಅದಕ್ಕೆ ಇಲ್ಲೇ ಒಂದು ಅಕ್ಕ ಮಾದೆ ಒಂದು ವಚನದಾಗ ಏನ್ ಹೇಳ್ತಾಳ?
ಅದಕ್ಕೆ ಏನ್ ಹೇಳ್ತಾರಪ್ಪ?
ಅಕ್ಕ ಮಾದೆ ಒಂದು ವಚನ ಸಾಹಿತ್ಯದಾಗ ಹೇಳ್ತಾಳ, ಆ ಕುಚಗಳ ಕಂಡರೆ ಹೆಂಗ ಸಂಭುವರಯ್ಯ,
ಹೌದು ಬಾ,
ಕುಚಗಳ ಕಂಡರೆ ಹೆಂಗ ಸಂಭುವರಯ್ಯ,
ಹೌದು ಹೌದು
ಗಡ್ಡ ಮೀಸೆಗಳ ಕಂಡರೆ ಗಂಡ ಸಂಭುವರಯ್ಯ, ಗಂಡ ಸಂಭುವರಯ್ಯ.
ಹೌದು.
ಇದರೊಳಗ ಇರುವಂತ ಆತ್ಮರಾಮನ,
ಏನು ಮಾಡ್ತಿದ್ದ?
ಇದರೊಳಗ ಇರುವಂತ ಆತ್ಮರಾಮನ, ಗಂಡಿರುವನೋ ಹೆಣ್ಣಿರುವನೋ ನಿಜ ಮಲ್ಲಿಕಾರ್ಜುನ, ಗಂಡಿರುವನೋ ಹೆಣ್ಣಿರುವ ಅನು ಅನು ಕೇಳು ನೀನು.
ಏನು ಮಾಡ್ತಿದ್ದ? ಹೌದು. ಹಾ ಸ್ವಾನು ಇಂಥ
ಅದಕ್ಕ ಅದಕ್ಕ
ನಮ್ಮ ಅಕ್ಕಮಾದೇವನಿ ಅಂತಾಳ.
ಒಳಗಿರೋ ಜೀವಾತ್ಮ ಏನ ಗಂಡ ಐತೋ ಏನ ಹೆಣ್ಣೈತೋ?
ಗಂಡಂತೀಯ ಗಂಡಲ್ಲ.
ಮೈ ಹೆಣ್ಣಿನಲ್ಲಿ ಜೀವ ಐತಿ, ಅದೇನ ಗಂಡ ಐತೋ ಹೆಣ್ಣೈತೋ?
ಹೌದು. ಅಲ್ಲ, ಗಂಡಂತೀಯ.
ಗಂಡ ಐತಿ ಅಂದೆ ಅಂದ್ರ ಮೈ ಎರಡು ನಿನ್ನಲ್ಲಿರೋದು ಗಂಡ ಆತ, ನನ್ನಲ್ಲಿರೋದು ಗಂಡ ಆತ.
ಹೌದು.
ಮತ್ ಮುಂದೆ ಸೋಬಾನ ಪದ ಹಾಡೋದು ಹೆಂಗ?
ಯಾರ ಮುಂದ ಯಾರ ಮುಂದೆ ಹಾಡೋದು?
ಇಲ್ಲೇ ತೋಳ್ನೂರು ಕಮಿಟಿ ಅವ್ರ ಮುಂದೆ ಹಾಡೋದು.
ಅಲ್ಲಿ ಹಾಡೋದು ಕೂತ್ಕೊಂಡಿರಿ ಹೋಗಿ.
ಹಾ, ನಮ್ಮ ಲಕ್ಷ್ಮೀಪುತ್ರ ಅವ್ರ ಮುಂದೆ ಹಾಡೋದದ, ಇನ್ನು ಅವ್ರನ್ನ ಬಿಟ್ಟು ಎಲ್ಲಿ ಹಾಡ್ತಿ?
ಹಿಂಗ ದಗದ.
ಅದಕ್ಕ ಅವರು ಹೇಳಕತ್ತೇರಿ ಎಲ್ಲ ನನ್ನಿಂದ ಆಗೈತೈತಿ ಹೇಳತ್ತೀರಂದ್ರ ನಡೀರಿ ಸಣ್ಣ.
ಏನಂತ? ಏನಾಗದ ಇವನಿಂದ? ಏನೂ ಆಗಿಲ್ಲ. ಹೋಗ್ರಿ.
ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮಾ ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥಕ ಧೈರ್ಯ ಗೂಡ ಗೆಳತ ನಾಳೆ ಚಾತ್ಯಾನ. ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನ. ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ವಿಶ್ವಾಸ ನಮಗೆ ಈ ಗಂಡ ಹಾಡವ್ರ ವಿಶ್ವಾಸ, ಈ ಕಣದಳದವನ ವಿಶ್ವಾಸ. ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಗೋಂದಿ ಗೋಂದಿ ಹಚ್ಚಿಕೊಂಡ ಗೋಂದಿಯ
ಬಳಿ ಸರಸಿ ಬಡದೇವ ನಿನ್ನ ನ್ಯಾತಿಯ.
ಗಿಯಗ ಗಾಗಿಯಾಗ ಗಿಯ
ನಿಮ್ಮ ದೇವರ ಬೆಳಕ ಬಾಳ
ಬಳವಾತಿ ಬಳವ ಹೇಳತೀನಿ ವಾತಿಯ
ಬಾಳ ದಿಮಾಕ ಮಾಡಿ ಮಾಡಿ
ಗಿಯಾಗ
ಕಂದ ಕಾಸಿಮನ ಅನಂತ ವಂದನೆಗಳು ಸವಾಲ್ ಮಾಡಿ ನಿನ್ನ ಕೇಳಾರ ಈಗ ಹೇಳೋ ಅವ್ರ ಅಜ್ಜನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ ಹೆಸರ.
ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿದೇವಿ ನೀನೇ. ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ. ಆದಿಶಕ್ತಿ
ನೀನೇ ಆದಿ ಮಾಯ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯ ನೀನೇ,
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ. ಆದಿಶಕ್ತಿ ನೀನೇ,
ಆದಿ ಮಾಯ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯ ನೀನೇ,
ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ. ಸರ್ವ ಜೀವಿ ಸಲವು ಅಂತ, ಸರ್ವ ಜೀವ ಸಲವು ಅಂತ ಸರಸ್ವತಿ ನೀನೇ. ಆದಿಶಕ್ತಿ ನೀನೇ.
ಆದಿ ಮಾಯ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯ ನೀನೇ,
ಆದಿಯಲ್ಲಿಯ ಇದ್ದಕ್ಕಿ ನೀನೆ, ಅನಾದಿಗೆ ಬಣ್ಣ ಕೊಟ್ಟಕ್ಕಿ ನೀನೆ. ಆದಿಯಲ್ಲಿಯ ಇದ್ದಕ್ಕಿ ನೀನೆ, ಅನಾದಿಗೆ ಬಣ್ಣ ಕೊಟ್ಟಕ್ಕಿ ನೀನೆ. ಆಕಾರದೊಳಗ ನಿತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ, ನಿರಾಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ
ಆದಿ ಮಾಯ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯ ನೀನೇ,
ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೆ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೆ. ಸರ್ವ ಜೀವ ಸಲವು ಅಂತ, ಸರ್ವ ಜೀವ ಸಲವು ಅಂತ ಸರಸ್ವತಿ ನೀನೇ. ಆದಿಶಕ್ತಿ
ಆದಿ ಮಾಯ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯ ನೀನೇ.
ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ.
ಬ್ರಹ್ಮ
ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನ್, ನಾಲ್ಕು ವೇದಗಳ ಮಾಡಿದಕ್ಕಿ ನೀ. ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನಾಲ್ಕು ವೇದಗಳ ಮಾಡಿದಕ್ಕಿ ನೀನೆ. ಏ ಅಕಾರ ಉಕಾರ ಎದ್ದಕ್ಕಿ ನೀನೆ, ಅಕಾರ ಉಕಾರ ಎದ್ದಕ್ಕಿ ಆಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ
ನೀನೇ ಆದಿ ಮಾಯಿ.
ಏನಾಗ್ತದಯಪ್ಪ?
ಏನಾಗ್ತದೆ ತಂಗಿ?
ಬಡತಾಟ ಮೇಟೈತಿ ಅವಂದು, ಅವನು ಹರಿತಕ ಬಿಡುದ್ರ ಅವನು ಸೋರು.
ಹೌದು, ಅವ್ಯಾಗ ಬಿಟ್ಟಾನ ನೋಡ್ಲಕ್ ಕಣ್ಣಿಗೆ ತುಸುಮದ.
ಹ್ಮ್ ಅದಕ್ಕ ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ, ಸರ್ವ ಜೀವ ಸಲಹೆಯಂತ ಸರಸ್ವತಿ ನೀನೆ.
ಹಾ, ಹೌದ, ಹೌದು ಹೌದು
ಇವ್ರೇನ್ ಹೇಳ್ಯಾರಿ? ಆದಿ ಬ್ರಹ್ಮ ನೀನೆ, ಆದಿ ಪರಮಾತ್ಮ ನೀನೆ, ಜೀವಾತ್ಮ ನೀನೆ ಅಂತ ಹೇಳ್ಯಾರಿಪ್ಪ. ಬ್ರಹ್ಮಾಂಡ ಬುಟ್ಟಿ ಮಾಡಿ ಇಟ್ಟಕ್ಕಿನೂ ಆಕಿನ, ಆ ನಾಲ್ಕು ವೇದಗಳ ಹುಟ್ಟಿಸಿ ಬಿಟ್ಟಕ್ಕಿನೂ ಆಕಿನ, ಈ ಬ್ರಹ್ಮ ವಿಷ್ಣು ಮಹೇಶ್ವರನ ತತ್ತಿ ಒಳಗಿಂದ ಕಡ್ಯಾಕ ಮಾಡಿದಕ್ಕಿನೂ ಆಕಿನ. ಎಲ್ಲ ನನ್ನಿಂದ ನನ್ನಿಂದ ಹೇಳ್ತಿ, ಮತ್ತೆ ಎದರಾಗ ಹುಟ್ಟಿದಿ ನೀನು?
ಬೇಕಲ್ಲ.
ಈಚಿ ಕಡೆ ಮಾತಾಡ್ಲತ್ತಿದಿ, ಅದ್ರ ಅಚ್ಚಿ ಕಡೆ ನಾ ಮಾತಾಡ್ಲತ್ತೀನಿ.
ಹೌದು,
ಇದ್ರ ಅಚ್ಚಿ ಕಡೆ ನೀ ಮಾತಾಡಬಾರ್ದು ಮುಂದಿನ ಸಂದಿಗೆ.
ಇದು ಅಲ್ಲದೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನಮ್ಮ ತಾಯಿ ಏನ್ ಮಾಡ್ಯಾಳ?
ಹೌದ್, ಅದೆಲ್ಲ ಸಣ್ಣಂಗಿ ಸಂದಿಗೆ ಬಂದಂಗ ನಡೀಲಿ. ನಮ್ಮ ಆಶಾಳದವ್ರು ಹೋಗಾರ್ದವ್ರು ಅವಸರ ಐತಿ, ಅಲ್ಲಿ ಹಾಡ್ಕಿ ಚಾಲು ನೋಡದವ್, ಇವಂಗಡ ಸನ್ಮಾನ ಮಾಡಿ ಹೋಗಾರ್ದವ್ರ ಅವ್ರು. ಅದಕ್ಕೆ ಸಣ್ಣದೊಂದು ಗುರುನುಡಿ ಕೊಟ್ಟು ಬಿಡ್ರಿ ಹೋಗ್ಲಿ. ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ. ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ ಆದಿಶಕ್ತಿ. ಏ
ಆದಿ ಮಾಯಿ ನೀನೇ, ಆದಿ ಶಕ್ತಿ ನೀನೇ, ಆದಿ ಮಾಯಿ ನೀನೇ,
ದುರ್ಗಾ ಸೂರನ ಹೊಡೆದಕ್ಕಿ ನೀನೆ, ದುರ್ಗಿ ಅವತಾರ ತಾಳಿದಕ್ಕಿ ನೀ. ದುರ್ಗಾ ಸೂರನ ಹೊಡೆದಕ್ಕಿ ದುರ್ಗಿಯ ಅವತಾರ ತಾಳಿದಕ್ಕಿ, ಚಂಡ ಮುಂಡರ್ನ ಹೊಡೆದಕ್ಕಿನಿ, ಚಂಡ ಮುಂಡರ್ನ ಹೊಡೆದಕ್ಕಿ ಚಾಮುಂಡಿ ಅವತಾರ ತಾಳಿದಕ್ಕಿ ನೀನೆ ಆದಿಶಕ್ತಿ.
ಆದಿ ಮಾಯಿ ನೀನೇ, ಆದಿ ಶಕ್ತಿ ನೀನೇ, ಆದಿ ಮಾಯಿ ನೀನೇ,
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ ಆದಿಶಕ್ತಿ.
ಆದಿ ಮಾಯಿ ನೀನೇ, ಆದಿ ಶಕ್ತಿ ನೀನೇ,
ಮಹಿಷಾಸುರನ ಹೊಡೆದಕ್ಕಿನಿ, ಮಹಿಷಾಸುರ ಮರ್ದಿನಿ ಆದಕ್ಕಿನಿ, ಮಹಿಷಾಸುರನ ಹೊಡೆದಕ್ಕಿ ಮರ್ದಿನಿ ಅವತಾರ ತಾಳೆದಕ್ಕಿ ನೀನೆ. ಸೋಂಬಾನಿ ಶುಂಬ್ರನ ಹೊಡೆದಕ್ಕಿನಿ, ಸೋಂಬಾನಿ ಶುಂಬ್ರನ ಹೊಡೆದಕ್ಕಿನಿ, ಶಾಂಭವಿ ಅವತಾರ ತಾಳಿದಕ್ಕೆ ನೀನೆ.
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೆ ಆದಿಶಕ್ತಿ.
ಆದಿಶಕ್ತಿ ನೀನೇ, ಸರಸ್ವತಿ ನೀನೇ.
ಮಸಿಬ್ನಾಳ ಊರಾಗ ನೆನದಕ್ಕಿ ನೀನ್, ಹಳ್ಳದ ದಂಡ್ಯಾಗ ಎದ್ದಕ್ಕಿ. ಮಸಿಬ್ನಾಳ ಊರದಾಗ ನೆನದಕ್ಕಿ, ಹಳ್ಳದ ದಂಡ್ಯಾಗ ನೆನದಕ್ಕಿ, ಸರಸ್ವತಿ ಅವತಾರ ತಾಳಿದಕ್ಕಿನಿ, ಸರಸ್ವತಿ ಅವತಾರ ತಾಳ ವಿದ್ಯಾನ ಜಗದಾಗ ಮೆರೆಸಿದಕ್ಕಿ ನೀನೆ.
ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಸಕಲ ಜೀವ ಸಲವು ಸಕಲ ಜೀವ ಸಲವು ಸರಸ್ವತಿ ನೀನೆ, ಆದಿಶಕ್ತಿ ನೀನೆ, ಆದಿದೇವಿ ನೀನೆ, ಆದಿಶಕ್ತಿ ನೀನೆ, ಆದಿಲಕ್ಷ್ಮಿ ನೀನೆ. ಆ.